ಧರ್ಮ ಅನ್ನಿಸ್ಕೊಳ್ಳೋದಕ್ಕೆ ತುಂಬಾ ಪ್ರೌಡ್ ಆಗಿದ್ದೀನಿ, ಯಾಕಂದರೆ ಧರ್ಮವಾಗೇ ಇದ್ದೀನಿ. ಬಟ್ ಧರ್ಮ ಅನ್ನೋ ಹೆಸರು ಇಟ್ಕೊಂಡ್ಬಿಟ್ಟು ಎಷ್ಟು ಕಷ್ಟ ಆಗುತ್ತೆ ಅಂದರೆ ಕೆಲವು ಕರ್ಮಗಳು ಅನುಭವಿಸ್ಬೇಕಾಗುತ್ತೆ. ತಪ್ಪಿಲ್ಲದೆ ತಪ್ಪು ಅಪವಾದಗಳನ್ನ ಫೇಸ್ ಮಾಡಬೇಕು, ಭಾಳ ಕಷ್ಟ. ನಾನು ನಿನ್ನೆ ತಾನೇ ಒಂದು ಗುರುಗಳದ್ದು ನಾನು ಯಾವುದೋ ಒಂದು ಸ್ಟೇಟಸಲ್ಲಿ ಒಂದು ಇದನ್ನು ಹಾಕ್ಕೊಂಡಿದ್ದೆ, ಯಾಕೆ ಎಲ್ಲ ಒಳ್ಳೆಯವ್ರಿಗೆ ಕಷ್ಟ ಬರುತ್ತೆ ಅಂತ. ಯಾಕಂದರೆ ಅವ್ರಿಗೆ ಸಹಿಸ್ಕೊಳ್ಳೋ ಶಕ್ತಿ ಇರುತ್ತಂತೆ, ಜೊತೆಗೆ ಅವ್ರಿಗೆ ಅದನ್ನು ಕೆಲವರು ತಡ್ಕೊಳ್ಳಲ್ಲ, ಸತ್ತೋಗ್ಬಿಡ್ತಾರೆ. ಏನಾದ್ರು ಕಷ್ಟ ಬಂದರೆ ಇದಿರಲ್ಲ, ಏನಾದ್ರು ತಡ್ಕೊಳ್ಳೋ ಶಕ್ತಿ ಇರಲ್ಲ. ಚೂರು ಅವಮಾನ ಆದರೆ ಅವಮಾನ ಆಗಲಿ, ಅವಮಾನ ನಮ್ಮ ತಪ್ಪಿಲ್ಲದೆ ಇದ್ದ ಅವಮಾನ ಆದಾಗಲೂ ಅದಕ್ಕೆ ಫೇಸ್ ಮಾಡೋಕು, ಅದನ್ನು ಪ್ರೂವ್ ಮಾಡಬೇಕು. ಅದು ಬಿಟ್ಟು ಸತ್ತೋಗೋರು ಎಷ್ಟೋ ಜನ ಇದ್ದಾರೆ, ಅದನ್ನು ಫೇಸ್ ಮಾಡೋ ಶಕ್ತಿ ಇರೋರ್ಗೆ ಮಾತ್ರನೇ ಅಂತ ಕಷ್ಟ ಬರೋದು ಅನ್ನೋದು ಒಂದು ನನ್ನ ಒಂದು ನಾನು ಯಾವುದೋ ಒಂದು ಗುರುಗಳಿಂದ ನಿನ್ನೆ ನೋಡ್ಕೊಂಡು ಅದೊಂದು ಖುಷಿ ಆಯಿತು ಅಷ್ಟೇ. ಆ ಒಂದು ಕಾರಣಕ್ಕೆ ಇನ್ನೂ ಧರ್ಮವಾಗಿದ್ದೀನಿ, ಧರ್ಮವಾಗೇ ಇರ್ತೀನಿ.
ಮಹಾಭಾರತದ ಧರ್ಮರಾಯ ಇದ್ದನಲ್ಲ, ಒಂಥರ ತಾಳ್ಮೆಗೆ ಹೆಸರುವಾಸಿ, ಧರ್ಮವನ್ನ ಕಾಪಾಡುವಲ್ಲಿ ತುಂಬಾ ನಿಷ್ಣಾತ ಆತ. How's Dharma life?
ನನ್ನ ಲೈಫ್ ಯಾವತ್ತೂ ಅಷ್ಟೇ. ನಾನು ನನ್ನ ಜೀವನದಲ್ಲಿ ಕಷ್ಟ ಸುಖ ಎಲ್ಲ ಇದೆ ನನ್ನ ಲೈಫಲ್ಲಿ.
ಹ್ಮ್ ಹ್ಮ್
ಆದರೆ ಕಷ್ಟನ ಯಾವತ್ತೂ ಒಬ್ಬರ ಹತ್ರ ನಾನು ಕಷ್ಟದಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡಿಲ್ಲ. ಇಲ್ಲಿವರೆಗೂ ಯಾವುದೇ ಇದರಲ್ಲೂ ನಾನು ಏನೇ ಕೇಳ್ಕೊಬೇಕು, ಯಾರು ಯಾರಿಗೂ ಆಗಲ್ಲ. ನಮ್ಮ ಕಷ್ಟ ನಾವೇ ತೀರಿಸ್ಕೋಬೇಕು, ಫೇಸ್ ಮಾಡಬೇಕು.
ಹ್ಮ್ ಹ್ಮ್
ಜೊತೆಗೆ ನಾನು ಎಂಟೈರ್ ನನಗೆ ನನ್ನ ಜೀವನದಲ್ಲಿ ಒಂದು ಫ್ರೆಂಡ್ ಸರ್ಕಲ್ ಇರ್ಬೋದು, ಫ್ಯಾಮಿಲಿ ಸರ್ಕಲ್ ಇರ್ಬೋದು, ನನ್ನ ವೈಫ್ ಇರ್ಬೋದು, ನನ್ನ ಮಗ ಇರ್ಬೋದು, ನನ್ನ ಅತ್ತೆ ಮಾವ ಇರ್ಬೋದು, ಯಾರೇ ಆಗಲಿ, ನನ್ನ ಲಕ್ಕಿಲಿ ನನಗೆ ಎಲ್ಲರೂ ಒಳ್ಳೆಯವ್ರು ಸಿಕ್ಕಿದ್ದಾರೆ. ಜೊತೆಗೆ ನನ್ನ ಅರ್ಥ ಮಾಡ್ಕೊತಿದ್ದಾರೆ ಎಲ್ಲರೂ.
ಹಾ.
ಸೊ ಮೇಜರ್ ಅರ್ಥ ಮಾಡ್ಕೊಳ್ಳೋರು ಬೇಕು. ಯಾಕಂದರೆ ಹೊರಗಿನ ಪ್ರಪಂಚ, ನನ್ನ ಫ್ಯಾಮಿಲಿಲಿ ಅಂಬರೀಷ್ ಅಣ್ಣ ಬಿಟ್ಟರೆ ನಾನೇ ಆ್ಯಕ್ಟರ್ ಆಗಿ ಬಂದಿರೋದು ಇಂಡಸ್ಟ್ರಿಲಿ.
ಓಕೆ.
ಸೊ ನಾನು ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತಿಲ್ಲ. ಈಗ ಏನೋ ಒಂದು ಇನ್ಸಿಡೆಂಟ್ ಆದರೆ ಒಂದು ಸೆಕೆಂಡ್ಗೆ ನಮ್ಮಂಥ ಸೆಲೆಬ್ರಿಟಿಗಳು ಟಿವಿಲಿ ಬಂದ್ಬಿಡ್ತೀವಿ, ಅದೇ ಐದರ್ ಪಾಸಿಟಿವ್ ವೇ ಆರ್ ನೆಗೆಟಿವ್ ವೇ. ಅದು ಬಂದಾಗ ಮನೆಯವ್ರು ಹೆಂಗೆ ತಡ್ಕೋತಾರೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕು. ಆ ತಡ್ಕೊಳ್ಳೋ ರೀತಿ ನೋಡ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂತ. ಅಲ್ಲೇ ನಾನು ಗೆದ್ದಿದ್ದೀನಿ ಧರ್ಮವಾಗಿ ಅನ್ನೋದು ಅದೊಂದು ಸಂತೋಷ. ಹಾಂ,
ನನ್ನ ಫ್ಯಾಮಿಲಿಯಲ್ಲಿ ಅಂಬರೀಷ್ ಅಣ್ಣವ್ರು ಬಿಟ್ರೆ ನಾನೇ ಇರೋದು ಅಂತ ಹೆಂಗೆ ಲಿಂಕ್ ಅದು?
ಹೌದು. ಅಲ್ಲ, ಫ್ರಾಂಕ್ಲಿ ಸ್ಪೀಕಿಂಗ್ ಏನಂದರೆ, ಈಗ ಪಿಟೀಲ್ ಚೌಡಯ್ಯ ಅವರ ಸ್ವಂತ ಮಗ, ನಮ್ಮ ಸ್ವಂತ ಮಗಳು ಪದ್ಮಾವತಿ ಅವರ ಮಗ ಅಂಬರೀಷ್ ಅಣ್ಣ. ಪಿಟೀಲ್ ಚೌಡಯ್ಯ ಅವರ ಸ್ವಂತ ತಮ್ಮ ಟಿ ಪುಟ್ಟಸ್ವಾಮಯ್ಯ ಅವರ ಮಗಳು ಹೇಮಾವತಿ ಅವರ ಮಗ ನಾನು. ನಾವಿಬ್ಬರು ಅಣ್ಣ ತಮ್ಮಂದಿರು ಮೊಮ್ಮಕ್ಕಳು, ಫಸ್ಟ್ ಕಸಿನ್ಸ್ ಬೇರೆ.
ಓಕೆ.
ನಾನು ಅಂಬರೀಷ್ ಅಣ್ಣ ಇಬ್ಬರು ಬ್ರದರ್ಸ್, ದೊಡ್ಡಮ್ಮ ಚಿಕ್ಕಮ್ಮ ಮಕ್ಕಳು ನಾವು.
ಓಕೆ. ಓಕೆ.
ಸೊ ನನ್ನ ಚಿಕ್ಕನಿಂದ ಅಂಬರೀಷ್ ಅಣ್ಣ ಅವ್ರು ಶೂಟಿಂಗ್ ಹೋಗ್ಬೇಕಾರೆ, ಒಂದೇ ಮಾತ್ರ ನಮಗೆಲ್ಲ ಸಿನಿಮಾ ಶೂಟಿಂಗ್ ಹೋಗ್ಬೇಕಾರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೆಲ್ಲ, ಕಾರಲ್ಲಿ ಕರ್ಕೊಂಡು ಹೋಗೆಲ್ಲ ತೋರಿಸಿದ್ದಾರೆ.
ಹಾಂ. ಹ್ಮ್.
ಆ ಥರ ನಮ್ಮನ್ನೆಲ್ಲ ಬೆಳೆಸಿದ್ದಾರೆ. ಬಟ್ ಏನಿಲ್ಲ, ನನ್ನ ಬ್ಯಾಡ್ ಲಕ್ಕೆ ಅಂತ ಅನ್ಕೋತೀನಿ. ಯಾಕೆಂದರೆ ಹುಚ್ಚ ಸಿನಿಮಾ ನಂದು ಎಂಟ್ರಿ ಅಂದ್ರೆ ಅದಕ್ಕೆ ಮುಂಚೆ ಕೊರಿಯೋಗ್ರಾಫರ್ ಆಗಿ ಎಂಟ್ರ್ ಆಗಿದ್ದು ನಾನು, As a dance choreographer ಆಗಿ.
correct. dance choreographer ತುಂಬಾ ಜನಕ್ಕೆ ಗೊತ್ತಿಲ್ದಿರೋ ವಿಚಾರ ಇದು. ಕರೆಕ್ಟ್.
ಅದಾದ ಮೇಲೆ ಹುಚ್ಚಾಯಿಂದ ಸಿನಿಮಾ ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡೋದು.
2001.
ಒಂದು ಆ್ಯಕ್ಟಿಂಗ್ ಸ್ಟಾರ್ಟ್ ಆಗಿದ್ದು 2001 ಹುಚ್ಚಾಯಿಂದ.
ಹಾಂ. ಕರೆಕ್ಟ್.
ಅಲ್ಲಿ ಏನಾಯಿತು ನನಗೆ ಆ್ಯಸ್ ಅ ವಿಲನ್ ಆಗಿ ಎಲ್ರಿಗೂ ಅದು ಅದೃಷ್ಟ. ನಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಲೆಕ್ಕ ತಗೊಂಡ್ರೆ ದುರಾದೃಷ್ಟ. ಯಾಕೆಂದರೆ ಹುಚ್ಚ ಯುವರಾಜ, ಅದು ಶಿವಣ್ಣನ ಆಪೋಸಿಟ್ ಯುವರಾಜ ಮೇಜರ್ ಕ್ಯಾರೆಕ್ಟರ್, ಎರಡು ರಿಲೀಸ್ ಮುಂಚೆನೇ ನನಗೆ ಎರಡು ಆಲ್ರೆಡಿ ಕ್ಯಾರೆಕ್ಟರ್ ಸಿಕ್ಬಿಟ್ಟಿತ್ತು.
ಹಾಂ. ಹಾಂ. ಕರೆಕ್ಟ್, ಹೌದು. ಹಾಂ.
ಆಯಿತಾ? ಅದು ಮೇಜರ್ ಪಿಕ್ಚರು ರಿಲೀಸ್ ಆದ್ರೆ ಎರಡೂ ಸೂಪರ್ ಹಿಟ್ಟು.
ಓಕೆ. ಹೌದು.
ನನ್ನ ಅದೃಷ್ಟಕ್ಕೆ ಏನಾಗೋಯ್ತು ಅಂದರೆ, ನಾನು ಮತ್ತೆ ಅಂಬರೀಷ್ ಅಣ್ಣನ ಹತ್ರ ನಂಗೆ ಆ್ಯಕ್ಟಿಂಗ್ ಚಾನ್ಸ್ ಕೊಡ್ಸು ಅಂತ ಕೇಳೋ ಸಂಯಮ ಬರಲಿಲ್ಲ.
ಓಕೆ.
ಸೆಕೆಂಡ್ ಅಲ್ಲೇನಾಗೋಯ್ತು, ಆ ಹೈಲೈಟ್ಗೆ ಹಿಂದೆ ತಿರುಗಿ ನೋಡೋ ಚಾನ್ಸೇ ಇಲ್ಲ. ಎರಡೆರಡು ಸಿನಿಮಾ, ಮೂರು ಮೂರು ಸಿನಿಮಾ ದಿನಕ್ಕೆ ಮಾಡಿದ್ದೀನಿ, ಅಷ್ಟು ಬ್ಯುಸಿ ಆಗೋದೆ.
ಓ.
ಸೊ ನಾಳೆ ಮಾಡೋಣ, ನೆಕ್ಸ್ಟ್ ಮಾಡೋಣ, ಹೀರೋಗೆ ಯಾವ್ದಾದ್ರು ಬಂದೇ ಮಾಡೋಣ, ನೆಕ್ಸ್ಟ್ ಹೀರೋ ಮಾಡೋಣ, ಹೀರೋ ಮಾಡೋ ಟೈಮಲ್ಲಿ ಅಂಬರೀಷ್ ಅಣ್ಣನ ಹತ್ರ ಹೋಗೋಣ, ಹಿಂಗೆ ಅಂದ್ಕೊಂಡು ಅವ್ರ ಹತ್ರ ಹೋದಾಗಲೂ ಸಿನಿಮಾ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಯಾರು ಮೆರಿಟಲ್ ಪಾಸ್ ಆಗಿರೋ ಅವ್ರಿಗೆ ಹೋಗಿ ಕೆಲಸ ಕೊಡಿಸ್ತಾ ಇದ್ದೆ.
ಹಾಂ
ಅಣ್ಣ ಮೆರಿಟಲ್ ಪಾಸ್ ಆಗೋಣ, ಅವ್ರೇನು ಮಾತಾಡ್ತಿಲ್ಲ. ಈ ನನ್ನ ಮಗ ಲೆಟರ್ ಮಾಡಿ ತಗೊಂಬರ, ಯಾರಿಗೆ ಫೋನ್ ಮಾಡೋಕೆ ಮಾಡಿಸ್ತಾ ಇದ್ದೆ, ರಪ್ಪನ್ ಸೈನ್ ಹಾಕೊಡೋರು, ಹೋಗಿ ಕೆಲಸ ಸಿಗೋದು.
ಹಾಂ ಹಾಂ.
₹1 ಲಂಚ ಇಲ್ಲದೆ ನಾವು ಕೆಲಸ ಕೊಡಿಸಿದೀವಿ, ಅದು ಅಂಬರೀಷ್ ಅಣ್ಣನಿಂದಾನೆ.
ಓ.
ಅಷ್ಟು ಬಿಟ್ಟರೆ ನನಗೆ ಅಂತ ನಾನು ಯಾವತ್ತೂ ಅಂಬರೀಷ್ ಅಣ್ಣನ ಹತ್ರ ಹೋಗಲಿಲ್ಲ, ಅಂಬರೀಷ್ ಅಣ್ಣನ ಹತ್ರ ಕೇಳಲೂ ಇಲ್ಲ. ಕಾರಣ ನಾನು ಹಂಗೆ ಬ್ಯುಸಿ ಇದ್ದೆ, ಜೊತೆಗೆ ಅವ್ರ ಜೊತೆ ಆ್ಯಕ್ಟ್ ಮಾಡ್ಕೊಂಡು ಬಂದೆ. ತಿಪ್ಪಾರಲ್ಲಿ ಆ ತರಲೆಗಳು ಮಾಡಿದೆ, ಆಮೇಲೆ ಇನ್ನೊಂದು ಯಾವುದೋ ಸಿನಿಮಾ, ಇನ್ನೂ 2 ಸಿನಿಮಾ ಮಾಡಿದೆ, ಒಟ್ಟು 3 ಸಿನಿಮಾ ಮಾಡಿದೆ ಅಂಬರೀಷ್ ಅಣ್ಣನ ಜೊತೆ. ಅವ್ರಿಗೆ ಅದೇ ಖುಷಿ.
ನೋಡಿ, ನಿಮ್ಮ ಫ್ಯಾಮಿಲಿಲಿ ಎಷ್ಟು ಕಾಕತಾಳೀಯ ಅಂದ್ರೆ, ಅಂಬರೀಷ್ ಅಣ್ಣ ಫಸ್ಟ್ ಫಿಲಮ್ ವಿಲನ್ and Dharma first film villain.
ಹ್ಞೂ ಹ್ಞೂ ಹೌದು, <laughs> ಅದೇ. ಬಟ್ ಅದೇ ಅವರು ಸಿನಿಮಾದಲ್ಲೂ ಆಮೇಲೆ ಹೀರೋ ಆದರು, ಜೀವನದಲ್ಲಿ ಇಡೀ ಅಂದರೆ ಎಲ್ರಿಗೂ ಒಂದು ಪ್ರೇರಣೆ ಆದಂಥ ಹೀರೋ ಅವರು. ನಾವು ಹೀರೋ ಆಗಿಲ್ಲ, ವಿಲನ್ ಆಗೇ ಇದ್ದೀವಿ. ಜೊತೆ ಕೆಲವು ವಿಚಾರದಲ್ಲಿ ಸುಮ್ಮನೆ ಅನ್ನೆಸೆಸರಿ ಅಪವಾದ ತಂದ್ಬಿಟ್ಟು ನಮ್ಮನ್ನ ರಿಯಲ್ ವಿಲನ್ ಮಾಡೋಕ್ಕೂ ಟ್ರೈ ಮಾಡ್ತಿದ್ದಾರೆ. ಅದೆಲ್ಲ ನಡೆಯೋದಿಲ್ಲ, ಯಾಕಂದ್ರೆ ನಾವು ಧರ್ಮವಾಗಿದ್ದೀವಿ, ಧರ್ಮವಾಗಿರ್ತೀವಿ
ಅದನ್ನ ಪಾಸಿಟಿವ್ ಆಗಿ ತಗೊಂಡು ಖುಷಿ ಖುಷಿಯಾಗಿ ಹೇಳೋದಿದೆಯಲ್ಲ.
100%. ಯಾಕಂದರೆ ಮೋಸ ಹೋಗೋದು ಗೊತ್ತಿದೆ ನನಗೆ, ಮೋಸ ಮಾಡಿ ಅಭ್ಯಾಸ ಇಲ್ಲ. ಮೋಸ ಮಾಡಿ ಅಭ್ಯಾಸ ಇದೆ. 25 ವರ್ಷದಿಂದ ಎಷ್ಟು 300 ಸಿನಿಮಾ ಅಂದರೆ 300 ಜನ ಪ್ರೊಡ್ಯೂಸರ್ಸ್, ಅವರೆಲ್ಲ ದುಡ್ಡಿರೋರು ತಾನೆ. ಎಷ್ಟು ಜನ ಆ್ಯಕ್ಟರ್ಸ್ ಇದ್ದಾರೆ, ಆ್ಯಕ್ಟ್ರೆಸ್ ಇದ್ದಾರೆ, ಫೀಮೇಲ್ ಆ್ಯಕ್ಟರ್ಸ್ ಇದ್ದಾರೆ, ಮೇಲ್ ಆ್ಯಕ್ಟರ್ಸ್ ಇದ್ದಾರೆ. ಅವ್ರ ಜೊತೆ ಎಲ್ಲ ಏನಾದ್ರು ಧರ್ಮದ ಬಗ್ಗೆ ಏನಾದ್ರು ಒಂದು ಕೆಟ್ಟದ್ದು ಬರ್ಬೋದಿತ್ತಲ್ಲ, ಏ ದುಡ್ಡು ಮೋಸ ಮಾಡ್ಬಿಡ್ನಪ್ಪ, ಅಥವಾ ಅವ್ರ ಹತ್ರ ಏನೋ ಮಿಸ್ಬಿಹೇವ್ ಮಾಡಿದೆ ಯಾರೋ ಆರ್ಟಿಸ್ಟ್ ಹತ್ರ, ಅಥವಾ ಇನ್ಯಾರೋ ಆ ಹೀರೋಗಳ ಹತ್ರ ಒಂಥರ ಇದ್ದಾನೆ. ನನಗೆಲ್ಲವನ್ನೂ ಕ್ಲೋಸೇ, ಎಲ್ಲ ಸ್ಟಾರು ಒಳ್ಳೆ ಪ್ರೀತಿ ಮಾಡ್ತಾರೆ, ಹೋಗೋ ಬರೋ ಥರನೇ ಫ್ರೆಂಡ್ಸ್ ಆಗಿದ್ದೀವಿ, ಸ್ಟಾರ್ಗಳೇ ಆಗಲಿ ಯಾರೇ ಆಗಲಿ. ನಾನು ಯಾರನ್ನೂ ಇದು ಮಾಡ್ಕೊಂಡಿಲ್ಲ. ಎಲ್ಲೋ ನಾವು ಯಾವುದೋ ಒಂದು ಇದರಲ್ಲಿ ಒಂದು ಇನ್ನೇನೋ ಒಂದು ಜೀವನದಲ್ಲಿ ಉದ್ಧಾರ ಆಗ್ಬೋದು ಅಂದ್ಕೊಂಡು ಉದ್ಧಾರ ಮಾಡೋವಂಥವ್ರು ಉದ್ಧಾರ ಆಗಿರೋರು ಅಂತ ಅಂದ್ಕೊಂಡು ಹೋದರೆ ಅದ್ವಾಂದವ್ರು ನಮ್ಗೆ ತಗಲಾಕೊಂಡು ನಮಗೇನೋ ತೊಂದರೆ ಮಾಡಿದಾಗ, ಆ ತೊಂದರೆಯಲ್ಲಿ ನಮ್ಮನ್ನೂ ಸಿಕ್ಕಾಕ್ಸಿದಾಗ, ಅದ್ರಲ್ಲಿ ಒದ್ಲಾಡ್ತಿರ್ಬೇಕಾದ್ರೆ ನಮ್ಮ ಮೀಡಿಯಾದವರು, ನಮ್ಮ ಅಂದರೆ ನ್ಯೂಸ್ ಮೀಡಿಯಾದವ್ರು ಕೆಲವರು ಅರ್ಥ ಮಾಡ್ಕೊಳ್ಳದೆ 25 ವರ್ಷ ನಮ್ಮ ಜೊತೆ ಜರ್ನಿ ಮಾಡಿದ್ದಾರೆ, ಫ್ಯಾಮಿಲಿ ಇಂಟರ್ವ್ಯೂ ಮಾಡಿದ್ದಾರೆ, ಮನೆಗೆ ಬಂದು ಇಂಟರ್ವ್ಯೂ ಮಾಡಿದ್ದಾರೆ, ಪರ್ಸ್ನಲ್ ಇಂಟರ್ವ್ಯೂ ಮಾಡಿದ್ದಾರೆ, ಫಿಲ್ಮಿ ಇಂಟರ್ವ್ಯೂ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಗೊತ್ತಿದ್ದು ಇದೊಂದು ಸಕ್ ಅಂತ ಒಂದು ಚಾನ್ಸ್ ಸಿಕ್ಕರೆ ಏನೋ ಅದು ಹೋಲಿ ಇದ್ರೇ ಮಾಡಲಿ, ಸಮಯ ಇದು ಸಾರಾಂಶ ಇಲ್ಲದೆ ಇದ್ರೂ ಮಾಡ್ತಾರೆ. ಆದರೆ ನಾನು ಯಾಕೆ ಫೇಸ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ನನಗೆ ತುಂಬ ದೊಡ್ಡವರು ತುಂಬ ಒಳ್ಳೆ ಇದು ಹೇಳಿದ್ರು, ಪಬ್ಲಿಕ್ ಫೀಲ್ಡ್ ಅನ್ನೋದೇ ಹಂಗೆ, ನೀನು ಒಳ್ಳೆಯವನೋ ಕೆಟ್ಟವನೋ ಆ ಸಮಯಕ್ಕೆ ಏನಾದ್ರು ಒಂದು ಮ್ಯಾಟ್ರ್ ಬಂತು ಅಂದರೆ ಅದು either positive or negative, it is a public city, public ಇದು ಏನೂ ಮಾಡೋಕ್ಕಲ್ಲ, ಫೇಸ್ ಮಾಡಬೇಕು. ಪ್ರೂವ್ ಮಾಡೋಣ, ಪ್ರೂವ್ ಮಾಡಿದಾಗ ಗೊತ್ತಾಗುತ್ತಲ್ಲ.
ಅಂಥದ್ರಲ್ಲಿ ನಮಗೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ, ಏನಪ್ಪ ಇದು, ನಾವು ಇವ್ರುಗಳ ಜೊತೆನೇ ಇದ್ದು ಬೆಳೆದವರ, ನಾವು ಇವ್ರುಗಳಿಗೆ ನೀವು ಹೇಳಿದ್ರಿ ಲೈಕ್ 25 ಇಯರ್ಸಿಂದ ನೀವು ಒಂದು ಇದರಲ್ಲಿ, ಬಟ್ ನಾವಿಬ್ಬರು ಸಿಕ್ಕಿದೀವಿ, ಮಾತಾಡಿದ್ದೀವಿ, ಓಕೆ ನೋಡಿದ್ದೀವಿ. 25 ವರ್ಷ ಇದ್ದ ತಕ್ಷಣ ಏನೋ ಒಂದು ಮ್ಯಾಟ್ರ್ ಬಂದ ತಕ್ಷಣ ಅದನ್ನು ಕರೆಕ್ಟಾಗಿ ಕೂಲಂಕುಷವಾಗಿ ತಿಳ್ಕೊಳ್ಳದೆ, ತಿಳ್ಕೊಂಡ್ರು ಅಟ್ಲೀಸ್ಟ್ ಏನಕ್ಕೆ ಆಯ್ತು ಇಷ್ಟು ವರ್ಷ ಇಲ್ಲಿ ಇಲ್ಲದೆ ಇರೋದು, ಇವ್ನಿಗೆ ಹೆಂಗೆ ಬಂತು, ಇದು ಯಾರು ಮಾಡಿರ್ಬೋದಾ, ಇದೆಯಾ ನಿಜವಾಗ್ಲೂ ಇದೆಯಾ, ಒಂದು ಸ್ವಲ್ಪ ಯೋಚನೆ ಮಾಡೋದಾಯ್ತಲ್ಲ. ತಿಂಗಳಾನ್ಗಟ್ಲೆ ಯಾರೂ ಸಿಕ್ಕಿಲ್ಲ ಅಂತ ಉಜ್ಜೋದು ಬೇಕಾಗಿರಲಿಲ್ಲ. ಕೆಲವರು ನಾನು ಇಂಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ, ಇವತ್ತು ಇಂಡೈರೆಕ್ಟಾಗಿ ಮಾತಾಡ್ಬೇಕು because I got stay, ಅದಕ್ಕೋಸ್ಕರ ಇದು ಮಾತಾಡ್ತೀನಿ.
ಬಟ್ ಆ ಮನಸ್ಥಿತಿಯನ್ನು ಹೇಗೆ ಫೇಸ್ ಮಾಡಿದ್ರಿ ಆ ಜರ್ನಿ?
ನನಗೆ ನನ್ನ ಮನೆ ನನಗೆ ಇದ್ದಿದ್ದೆ ಮೇಯ್ನ್ ಮನೆಯವರು. ನನ್ನ ಮನೆಯವ್ರು ಹೇಗಿದ್ದಾರೆ ಅಂತ ಅವರೇ ಉಗಿತಾ ತಲೆ ಯಾಕೆ ಕೆಡಿಸ್ಕೊತಿದ್ದೀಯ ನೀನು, ಏನು ನಮಗೆ ಗೊತ್ತಿಲ್ಲ. ಯಾಕೆ ನನ್ನ ಮನೆಯವ್ರಿಗೆ ಗೊತ್ತಿಲ್ಲದೇ ಒಬ್ರನ್ನ ಫ್ರೆಂಡ್ಶಿಪ್ ಮಾಡಲ್ಲ ನಾನು.
ಹ್ಮ್.
ಅವ್ರಿಗೆ ಗೊತ್ತಿತ್ತೆಲ್ಲ ಹೇಗಿದೆ ಏನಿದೆ ಎಂಥವ್ರು ಅಂತ. ನಾವು ನಂಬಿದ್ವಿ, ಕೊನೆಯವರೆಗೂ ನಂಬಿದ್ವಿ. ನಮಗೆ ಬಂದ ಮೇಲೆ ನಮಗೂ ಗೊತ್ತಾಗಿದ್ದು ಈ ಥರ ಇರುತ್ತೆ, ಇಂಥವ್ರು ಇರ್ತಾರೆ ಅಂತ. ಯಾಕೆ ಏನು ಮಾಡೋಕ್ಕಾಗತ್ತೆ? ಸೊ ನಾನು ಫೇಸ್ ಮಾಡೋದಕ್ಕೆ ಧೈರ್ಯ ಕೊಟ್ಟಿದ್ದೆ ಫಸ್ಟು ಮನೆಯವರು. ಮೇಯ್ನ್ ಮನೆಯವ್ರಿಗೆ ಗೆದ್ದರೆ ನಾವು ಪ್ರಪಂಚನ ಗೆಲ್ಬೋದು. ಯಾಕಂದ್ರೆ ಪಾಪ ಅವರು ಮುಗ್ಧತೆ ಇರೋ ಮನೇಲಿ ಇರ್ತಾರೆ, ನಾವು ಹೊರಗಡೆ ಏನೋ ದುಡ್ಕೊಂಡ್ ಬರ್ತೀವಿ ಅಂದಿರ್ತೀವಿ, ಏನು ಎಡವಟ್ಟು ಮಾಡ್ಕೊಂಡ್ ಬಂದಿರ್ತೀವಿ ಅನ್ನೋದು ಎಡವಟ್ಟು ಪಬ್ಲಿಕ್ ಆದಾಗಲೇ ಗೊತ್ತಾಗೋದು.
ಟ್ರೂ.
ಆ ಎಡವಟ್ಟು ನಿಜಾನ ಸುಳ್ಳ ಅಂತ ಕಾನ್ಫಿಡೆನ್ಸ್ ಕೊಡೋದು ಫಸ್ಟು ಮನೆಯವರು, ಆಮೇಲೆ ಹೊರಗಿನವರು.
ಪಾಯಿಂಟ್.
ಸೊ ನನಗೆ ಮನೆಯವ್ರು ನನಗೆ ಸಾಥ್ ಕೊಟ್ಟರು, ಅವ್ರಿಗೆ ಗೊತ್ತಿದೆ. ಇವತ್ತು ಆರಾಮಾಗಿ ನಾನು ಫೇಸ್ ಮಾಡ್ತಾಯಿದ್ದೀನಿ. ಲಕ್ಕಿಲಿ ನನಗೆ ಅರ್ಥ ಮಾಡ್ಕೊಂಡ್ರು. ಇಲ್ಲಾಂದರೆ ಏನು ಅನ್ಕೋಬೇಕು ನಾರ್ಮಲ್ ಪಬ್ಲಿಕ್. ಈಗ ನೋಡಿ, ಒಂದು ಸಿಂಪಲ್, ಮನೆಯವರು, ಫ್ರೆಂಡ್ಸು, ಇಷ್ಟು ವರ್ಷದಲ್ಲಿ ಸಂಪಾದನೆ ಮಾಡಿದಷ್ಟು ಜನ ಅವ್ರು ಹಂಗೇ ಇದ್ದಾರೆ ನಮ್ಮ ಜೊತೆ, ಅವರೇ ತಾನೇ ಬೇಕಾಗಿರೋದು.
ಹ್ಮ್. ಹ್ಮ್.
ಗೊತ್ತಿಲ್ಲದೆ ಇರೋ ಜನಕ್ಕೆ ಈ ಥರ ತೋರಿಸಿದ್ದಾರೆ, ಗೊತ್ತಿಲ್ಲದೆ ಇರೋ ಜನ ಓ ಇರ್ಬೋದೇನಪ್ಪ ಇವ್ರ ಹತ್ರ ಬೇಡ ಅಂತ ದೂರ ಇರ್ತಾರೆ. ನಮ್ಗೆ ಅವ್ರಿಗೆ ಗೊತ್ತೇ ಇಲ್ವಲ್ಲ, ನಾವ್ಯಾಕೆ ಹತ್ರ ಹೋಗೋಣ, not necessary. ನನಗೆ ಗೊತ್ತಿರೋ ಸ್ನೇಹಿತರಿದ್ದಾರೆ, ನನಗೆ ಗೊತ್ತಿರೋ ಫ್ಯಾಮಿಲಿ ರಿಲೇಷನ್ಸ್ ಇದ್ದಾರೆ, ನನ್ನ ಮನೆಯವರು ಇದ್ದಾರೆ, ನಾವು ಹಂಗೇ ಇದ್ದೀವಿ. ಇದು ಹಿಂಗೆ ಇರುತ್ತೆ ಶಾಶ್ವತವಾಗಿ. ಯಾಕಂದರೆ ಇಷ್ಟು ವರ್ಷ ಬೇಕಾಗಿರಲ್ಲ ಒಬ್ಬ ಮನುಷ್ಯ ಕೆಡಕ್ಕಾಗಲಿ ಇನ್ನೊಂದಾಗಲಿ ಇನ್ನೇನೋ ಆ ದುರಾಸೆ ಪಡೋದಕ್ಕಾಗಲಿ ಅದು ಸಾಧ್ಯನೇ ಇಲ್ಲ.
ಹಾ. ಅಂದ್ರೆ ಆ ಕೆಲಸ ಮಾಡಂಗಿದ್ರೆ ಯಾವತ್ತೂ ಮಾಡ್ಬೋದಾಗಿತ್ತು ಅಂತ.
ಏನೇನೋ ಮಾಡ್ಬೋದಾಯ್ತು. ಇಷ್ಟೊಂದು 150 ಕೇಸ್ ಆಗಿರೋಂಥದ್ದು ಏನು ಬೇಕಾದ್ರೂ ಆಗ್ಬೋದಿತ್ತಲ್ಲ. ಅದಕ್ಕೆ ಸಿಂಪಲ್ ಕಾಮನ್ ಸೆನ್ಸ್ ಇರಬೇಕು, ಅದಿರಲ್ಲ ಕೆಲವ್ರಿಗೆ. ಅನುಭವಿಸ್ಲಿ. ಕರ್ಮ ರಿಟರ್ನ್ಸ್ ಅನ್ನೋದು ನಾನು ತುಂಬ ನಂಬ್ತೀನಿ ಬ್ರದರ್. ಕರ್ಮ ರಿಟರ್ನ್ಸ್ ಇವತ್ತು ಯಾರ್ಯಾರು ನನ್ನ ಮೇಲೆ ಇಲ್ಲದೆ ಇರೋದು ಸುಮ್ಮನೆ ಇದು ಮಾಡ್ಕೊಂಡ್ರು ಅನ್ಯಾಯವಾಗಿ ನಾನು ಶಾಪ ಹಾಕಲ್ಲ, ಅವ್ರಿಗೇ ಅನುಭವಿಸ್ತಾರೆ, ಅನುಭವಿಸ್ತಿರ್ತಾರೆ ಆಲ್ರೆಡಿ. ಅನ್ನೆಸೆಸರಿ. ಕೆಲವರು ನಮ್ಮ ಮಗನ ಮೇಲೆ ಆಣೆ ಮಾತಾಡಬೇಕು ಅಂತ ಕರೆದ್ಬಿಟ್ಟು ಸುಮ್ಮನೆ ಇಲ್ದಿರ ಕಂಪ್ಲೇಂಟ್ ಹಾಕೊಂಡು ಆಟ ಆಡೋದು, ಅನುಭವಿಸ್ತಾರೆ ಅವರು. ಯಾಕಂದ್ರೆ ಮಗನ ಮೇಲೆ ಆಣೆ ಮಾಡ್ಕೊಂಡು ಕರ್ಸ್ಕೊಂಡು ಸುಳ್ಳು ಹೇಳಿರೋದು. ಏನಪ್ಪ ಎರಡು ಹೆಣ್ಣು ಮಕ್ಕಳ ಆಣೆ, ಅಯ್ಯೋ ಇದು ಮ್ಯಾಟ್ರೇ ಅಲ್ಲ ನನಗೆ ಗೊತ್ತು, ನೀವು ಹೇಳಿದ್ದೀರ ಓಪನ್ ಆಗಿ ಪ್ಲಾಪಸ್ ಬಿಡಿ ಅಂತ ಹೇಳೋದನ್ನ ಜೊತೆಗೆ ಸೇರ್ಕೊಂಡು ಈ ಥರ ಇದು ಮಾಡಿದ್ದಾರೆ, ಅನುಭವಿಸ್ತಾರೆ. ಕರ್ಮ ರಿಟರ್ನ್ಸ್ ಅನ್ನೋದು ನಾನು ಅನುಭವಿಸ್ಬೇಕು. ನಾವೇನು ತಪ್ಪು ಮಾಡಿದ್ವಿ ಹಿಂದಿನ ಜನ್ಮದಲ್ಲಿ, ನಾನು ಈ ಜನ್ಮದಲ್ಲಿ ಓವರ್ ಕಾನ್ಫಿಡೆಂಟ್ ಆಗಿದ್ದೀನಿ, ತಪ್ಪು ಮಾಡಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್.
ಅದು ಹಿಂದಿನ ಜನ್ಮದ ಕರ್ಮನೇ ನಮ್ಗೆ ಈ ಥರ ಎಲ್ಲ ಸುಮ್ಮನೆ ಇದೆಲ್ಲ ಫೇಸ್ ಮಾಡೋದು ನೋಡ್ಬೇಕಾಯ್ತು ಅಷ್ಟೇ ಟಿವಿಲಿ. ಇರಲಿ, ನಾನು ಯಾರಿಗೂ ಆನ್ಸರಬಲ್ ಅಲ್ಲ. ನನಗೇನಿದೆ ಅದು ಇವತ್ತು ಕೋರ್ಟ್ ರೆಸ್ಪೆಕ್ಟ್ ಕೊಟ್ಟಿದೆ, ಅದು ಆರಾಮಾಗಿದ್ದೀನಿ, ನನಗೆ ಸಾಕು.
ಆ ಮಹಾಭಾರತದ ಧರ್ಮನೂ ಬಿಡ್ಲಿಲ್ಲ, ರಾಯನೂ ಬಿಡ್ಲಿಲ್ಲ, ಈ ಧರ್ಮನೂ ಬಿಡ್ತಿಲ್ಲ.
ಅಯ್ಯೋ, ಈ ಕಲಿಯುಗ ಧರ್ಮಗಳನ್ನ ಯಾರನ್ನ ಬಿಡ್ತಾರೆ? ಅನುಭವಿಸ್ಬೇಕು.
ಹೇಳಿ ನನಗೆ, ಈ ಕಲಾವಿದರಿಗೆ ಮೇಲ್ ಆರ್ ಫಿಮೇಲ್, ಕುಟುಂಬದ ಸಾಥ್, ಕುಟುಂಬದ ಪ್ರೋತ್ಸಾಹ ಎಷ್ಟು ಇಂಪಾರ್ಟೆಂಟು ಧರ್ಮ?
ಎಸ್, ಎಸ್ಪೆಷಲಿ Entertainment ಫೀಲ್ಡು ಇದು, ಫಿಲಿಮ್ ಫೀಲ್ಡ್ ಇದೆಯಲ್ಲ, ನಾವು ಎಲ್ಲ ಎಲ್ಲ ಥರನೂ ಪಾತ್ರ ಮಾಡ್ತಿರ್ತೀವಿ, ಎಲ್ಲ ಥರದ ಜನರಲ್ಲೂ ಜೊತೆ ಇರ್ತೀವಿ, ಸಲಿಗೆ ಇರುತ್ತೆ, ಅಷ್ಟು ಇರುತ್ತೆ.
ಹೌದು, ಹಾಂ ಹಾಂ
ಅದನ್ನು ನಂಬಬೇಕು ಅಂದರೆ ಒಬ್ಬಳ ಮಡದಿ ಆಗಲಿ ಮನೆಯವರಾಗಲಿ ನಂಬಬೇಕು ಅನ್ನೋದು ಸಾಮಾನ್ಯ ಅಲ್ಲ.
ಕರೆಕ್ಟು.
ಆ ನಂಬಿಕೆ ನಾವು ಎಷ್ಟು ಮಟ್ಟಿಗೆ ಉಳಿಸ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗೋದು. ಅದೇ ಸಂಸಾರ ನಾನ್ ಸ್ಟಾಪ್ ತೂಕೊಂಡು ಹೋಗೋದು. ಇಲ್ಲ ಅಂದರೆ ಒಂದಲ್ಲ ಎರಡಲ್ಲ ಕಟ್ಕೊಂಡು ಹೋಗ್ತಾ ಇರ್ತಾರೆ, ಏನೇನೋ ಆಗ್ತಾ ಇರುತ್ತೆ, ಬೇರೆ ಬೇರೆ ಥರ ಆಗುತ್ತೆ. ಅದೆಲ್ಲ ಫೇಸ್ ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ನಾವು ಏನು ಅನ್ನೋದನ್ನು ಟ್ರಾನ್ಸ್ಪರೆಂಟಾಗಿ ಮನೆಯವ್ರಿಗೆ ಕರೆಕ್ಟಾಗಿ ತಿಳಿಸ್ಬಿಟ್ಟಿದ್ರೆ ಅವ್ರನ್ನ ಖಂಡಿತವಾಗ್ಲೂ ನಮ್ಗೆ ಅವರಷ್ಟು ಕೈ ಹಿಡಿಯೋರು ಇನ್ಯಾರೂ ಇಲ್ಲ.